ಆಲದ ಮರದ ಕೆಳಗೆ ಮತ್ತು ಇತರ ಕತೆಗಳು. ಬರೆದವರು R.K. Narayan. ಇದರ ಕನ್ನಡ ಅನುವಾದ Dr. H Ramachandra swamy. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಕತೆ ಆಲದ ಮರದ ಕೆಳಗೆ. ದೂರದ ಮೆಂಪಿಕಾಡುಗಳ ಜಾಡಿನಲ್ಲಿ ನೆಲೆಸಿರುವ ಹಳ್ಳಿಯಾದ ಸೋಮಲದಲ್ಲಿ ಇದ್ದ ಜನಸಂಖ್ಯೆ 300ಕ್ಕಿಂತಲೂ ಕಡಿಮೆ. ಪ್ರತಿಯೊಂದು ರೀತಿಯಲ್ಲಿಯೂ ಅದು ಗ್ರಾಮ ಸುಧಾರಕನಾದವನ ಉತ್ಸಾಹವನ್ನು ತಗ್ಗಿಸುವಂತಹ ಹಳ್ಳಿಯೇ. ಗ್ರಾಮದ ನಟ್ಟ ನಡುವೆಯೇ ಇದ್ದ ಅದರ ಏಕಮಾತ್ರ ಕೆರೆಯ ನೀರೇ ಕುಡಿಯುವುದಕ್ಕೆ, ಸ್ನಾನಕ್ಕೆ, ಜಾನುವಾರುಗಳನ್ನು ತೊಳೆಯುವುದಕ್ಕೆ ಎಲ್ಲಕ್ಕೂ ಬಳಕೆಯಾಗುತ್ತಿತ್ತು. ಮಲೇರಿಯಾ, ಟೈಫಾಯ್ಡ್ ಮತ್ತಿನ್ನೇನು ಹರಡುತ್ತಿತ್ತೋ ಆ ಭಗವಂತನೊಬ್ಬನಿಗೇ ಗೊತ್ತು. ಗುಡಿಸಲುಗಳನ್ನು ಎಲ್ಲೆಂದರಲ್ಲಿ ಕಟ್ಟಿಕೊಂಡಿದ್ದರು. ಓಣಿಗಳು ಸುತ್ತಿ ಬಳಸಿ ಒಂದರನ್ನೊಂದು ಎಣೆದುಕೊಂಡು ಮೇಲಕ್ಕೂ ಕೆಳಗೂ ಸಾಗುತ್ತಿದ್ದವು. ಇದ್ದ ಒಂದೇ ಒಂದು ಬೀದಿಯನ್ನು ಜನರು ಒಂದು ತಿಪ್ಪೆಯನ್ನು ಹೇಗೋ ಹಾಗೆ ವ್ಯರ್ಥ ವಸ್ತುಗಳನ್ನು ಎಸೆಯುವುದಕ್ಕೆ ಬಳಸುತ್ತಿದ್ದರು. ಪ್ರತಿಯೊಂದು ಮನೆಯ ಹಿತ್ತಲಿನಲ್ಲೂ ಬಚ್ಚಲಿನ ನಿಂತ ನೀರಿನ ಮೇಲೆ ಹಸಿರು ಪಾಚಿ ಕಟ್ಟಿಕೊಂಡಿರುತ್ತಿತ್ತು. ಅಂಥದ್ದು ಆ ಹಳ್ಳಿ. ಅಲ್ಲಿಯ ಜನರು ಸೂಕ್ಷ್ಮಗ್ರಾಹಿಗಳಲ್ಲದೆ ಇದ್ದಿರಬಹುದು. ಅದಕ್ಕಿಂತ ಹೆಚ್ಚಾಗಿ ಅವರು ಯಾವುದೇ ಒಂದು ನಿರಂತರ ಮಾಟದ ಮೋಡಿಯಲ್ಲಿ ಬದುಕುತ್ತಿದ್ದರಿಂದ ತಮ್ಮ ಪರಿಸರವನ್ನು ಗಮನಿಸುತ್ತಲೇ ಇರಲಿಲ್ಲವೆನ್ನಬಹುದು. ಆ ಮೋಡಿ ಮಾಡುವವನೇ ನಂಬಿ ಕತೆಗಾರ. ಅವನಿಗೆ 60-70 ವಯಸ್ಸಾಗಿರಬಹುದು, ಅಥವಾ ಅವನಿಗೆ 80, 180, ಯಾರು ಹೇಳಬಲ್ಲರು? ಸೋಮಲದಂತ ಅಷ್ಟು ಮೂಲೆಯ ಊರಿನಲ್ಲಿ ಗ್ರಹಿಕೆ ಎನ್ನುವುದು ನಮಗೆ ರೂಢಿಯಾಗಿರುವ ಕಾಲದ ಅಳತೆಯಲ್ಲಿರುವುದಿಲ್ಲ. ಯಾರಾದರೂ ನಂಬಿಯನ್ನು ನಿನಗೆಷ್ಟು ವಯಸ್ಸು ಎಂದು ಕೇಳಿದರೆ ಅವನು ಪುರಾತನ ಕ್ಷಾಮಕಾಲವನ್ನು, ಯಾವುದೋ ಆಕ್ರಮಣ ನಡೆದ ಘಟನೆಯನ್ನು, ಸೇತುವೆ ಕಟ್ಟಿದ ಸಂದರ್ಭವನ್ನು ಸೂಚಿಸಿ ಆಗ ತಾನು ಎಷ್ಟು ಎತ್ತರ ಇದ್ದೆ ಎಂದು ನೆಲದಿಂದ ಕೈ ಎತ್ತಿ ತೋರಿಸುವವನು. ಬರವಣಿಗೆಯ ಪದಗಳು ಅವನ ಪಾಲಿಗೆ ನಿಗೂಢ ರಹಸ್ಯ ಎನ್ನುವ ಅರ್ಥದಲ್ಲಿ ಅವನು ನಿರಕ್ಷರ ಕುಕ್ಷಿ. ಆದರೆ ಅವನು ತಿಂಗಳೊಪ್ಪತ್ತಿಗೆ ಒಂದರಂತೆ ತನ್ನ ತಲೆಯಲ್ಲಿಯೇ ಕತೆ ಕಟ್ಟಬಲ್ಲವನಾಗಿದ್ದ. ಹಾಗೆ ತನ್ನ ಮನಸ್ಸಿನಲ್ಲಿ ಮೂಡಿದ ಕತೆಯನ್ನು ಜನರಿಗೆ ಹೇಳಿ ಮುಗಿಸಲು ಅವನಿಗೆ ಸುಮಾರು 10 ದಿನ ಬೇಕಾಗುತ್ತಿತ್ತು. ಅವನ ಮನೆ ಎಂದರೆ ಹಳ್ಳಿಯ ತುಟ್ಟ ತುದಿಯಲ್ಲಿದ್ದ ಒಂದು ದೇವಸ್ಥಾನ. ಆ ದೇವಸ್ಥಾನ ತನ್ನದೇ ಎಂದು ಹೇಗೆ ಅವನು ಭಾವಿಸಿಕೊಂಡ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಆ ದೇಗುಲವೆಂದರೆ ಗೋಡೆಗಳಿಗೆ ಕೆಂಪು ಪಟ್ಟೆಗಳನ್ನು ಬಳಿದ ಒಂದು ಚಿಕ್ಕ ಕಟ್ಟಡ. ಅದರ ಗರ್ಭಗುಡಿಯಲ್ಲೊಂದು ದೇವಿಯ ಶಿಲಾವಿಗ್ರಹವಿತ್ತು. ದೇಗುಲದ ಮುಂದಿನ ಪ್ರಾಂಗಣವೇ ನಂಬಿಯ ಮನೆ. ಹಾಗೆ ನೋಡಿದರೆ ಯಾವುದೂ ನಂಬಿಯ ಮನೆಯಾಗಬಹುದಿತ್ತು. ಏಕೆಂದರೆ ಅವನ ಬಳಿ ಅವನದೇ ಎಂಬ ಯಾವ ವಸ್ತುವೂ ಇರಲಿಲ್ಲ. ಅವನ ಬಳಿ ಇದ್ದುದೆಲ್ಲ ಗುಡಿಯನ್ನು ಗುಡಿಸಲು ಬಳಸುತ್ತಿದ್ದ ಒಂದು ಪೊರಕೆ, 2 ಪಂಚೆ, ಒಂದು ಮೇಲ್ವಸ್ತ್ರ. ದೇವಸ್ಥಾನದ ಮುಂದುಗಡೆ ತನ್ನ ರೆಂಬೆ ಕೊಂಬೆಗಳನ್ನು ವಿಶಾಲವಾಗಿ ಹರಡಿಕೊಂಡಿದ್ದ ಆಲದ ಮರದ ಕೆಳಗೆ ಅವನ ದಿನದ ಬಹುಭಾಗವೆಲ್ಲ ಕಳೆಯುತ್ತಿತ್ತು. ಹಸಿವಾದಾಗ ತನ್ನ ಮನಸ್ಸಿಗೆ ಬಂದವರ ಮನೆಗೆ ಹೋಗಿ ಅಲ್ಲಿದ್ದವರೆಲ್ಲರ ಜೊತೆಗೆ ತಾನೂ ಊಟಕ್ಕೆ ಕುಳಿತು ಬಿಡುತ್ತಿದ್ದ.
ಅವನಿಗೆ ಹೊಸ ಬಟ್ಟೆಗಳು ಅವಶ್ಯವೆನಿಸಿದಾಗ ಹಳ್ಳಿಯವರು ತಾವೇ ತಂದು ಕೊಡುತ್ತಿದ್ದರು. ಜನರನ್ನು ಹುಡುಕಿಕೊಂಡು ಅವನು ಹೋಗಬೇಕಾದ ಪ್ರಮೇಯವೇ ಬರುತ್ತಿರಲಿಲ್ಲ. ಏಕೆಂದರೆ ಆಲದ ಮರದ ನೆರಳು ಹಳ್ಳಿಯವರಿಗೆಲ್ಲ ಒಂದು ರೀತಿಯ ಮನರಂಜನೆಯ ಕ್ಲಬ್ ಆಗಿಬಿಟ್ಟಿತ್ತು. ಇಡೀ ದಿನ ಜನರು ನಂಬಿಯ ಒಡನಾಟವನ್ನು ಬಯಸಿ ಬರುತ್ತಿದ್ದರು. ಒಂದು ಮರದ ಕೆಳಗೆ ನೆರಳಿನಲ್ಲಿ ಚಕ್ಕಲ ಮಕ್ಕಲ ಹಾಕಿ ಕುಳಿತುಕೊಳ್ಳುತ್ತಿದ್ದರು. ಉತ್ಸಾಹದ ಲಹರಿ ಇದ್ದರೆ ಅವನು ಅವರ ಮಾತನ್ನೇ ಕೇಳುತ್ತಿದ್ದ, ತನ್ನ ಮಾತನ್ನೂ ಸೇರಿಸುತ್ತಿದ್ದ, ಕಥಾವಲ್ಲರಿಯಿಂದ ರಂಜಿಸುತ್ತಿದ್ದ. ಉತ್ಸಾಹವಿಲ್ಲದಿದ್ದರೆ ಬಂದವರನ್ನು ಒಂದು ವಿಧವಾಗಿ ನೋಡಿ, ನನ್ನನ್ನು ಏನೆಂದುಕೊಂಡಿರುವಿರಿ? ಮುಂದಿನ ತಿಂಗಳು ಯಾವ ಕಥೆಯೂ ಇಲ್ಲದಿದ್ದರೆ ಆಮೇಲೆ ನನ್ನನ್ನು ಬಯ್ಯಬೇಡಿ. ಧ್ಯಾನಕ್ಕೆ ಕುಳಿತುಕೊಳ್ಳದೇ ಇದ್ದರೆ ದೇವಿಯಾದರೂ ನನಗೆ ಕಥೆಯನ್ನು ಹೇಗೆ ಅನುಗ್ರಹಿಸುತ್ತಾಳೆ? ಕತೆಗಳೆಂದರೆ ಗಾಳಿಯಲ್ಲಿ ಹಾರಿ ಬರುತ್ತವೆ ಎಂದುಕೊಂಡಿರೇನು ಎಂದು ಬಿಟ್ಟು ಕಾಡಿನ ಅಂಚಿಗೆ ತೆರಳಿ ಅಲ್ಲಿ ಮರಗಳನ್ನು ನೋಡುತ್ತಾ ಪದ್ಮಾಸನದಲ್ಲಿ ಧ್ಯಾನಸ್ಥನಾಗಿ ಕುಳಿತು ಬಿಡುತ್ತಿದ್ದ. ಶುಕ್ರವಾರಗಳ ಸಂಜೆ ಹೊತ್ತಿಗೆ ಹಳ್ಳಿಯ ಜನರೆಲ್ಲರೂ ಪೂಜೆ ಸಲ್ಲಿಸಲು ದೇವಸ್ಥಾನಕ್ಕೆ ಬರುತ್ತಿದ್ದರು. ನಂಬಿ ಆಗ ಹತ್ತಾರು ಮಣ್ಣಿನ ಕುಡಿಕೆ ದೀಪಗಳನ್ನು ಹೊತ್ತಿಸಿ ಗರ್ಭಗುಡಿಯ ಹೊಸ್ತಿಲ ಮೇಲೆ ಸಾಲಾಗಿ ಇಡುತ್ತಿದ್ದ. ದೇವಸ್ಥಾನದ ಹಿಂದುಗಡೆ ಬೆಳೆದ ಕಾಡು ಹೂಗಳನ್ನು ತಂದು ವಿಗ್ರಹವನ್ನು ಅಲಂಕರಿಸುತ್ತಿದ್ದ. ಪೂಜೆಯನ್ನು ಮಾಡಿ ದೇವಿಗೆ ಹಳ್ಳಿಗರು ತಂದುಕೊಟ್ಟ ಹಣ್ಣು ಹೂವುಗಳನ್ನು ನಿವೇದನೆ ಮಾಡುತ್ತಿದ್ದ. ಹೇಳುವುದಕ್ಕೆ ಕತೆ ಇದ್ದರೆ ಅಂತಹ ರಾತ್ರಿಗಳಲ್ಲಿ ಒಂದು ಸಣ್ಣ ದೀಪವನ್ನು ಬೆಳಗಿಸಿ ಅದನ್ನು ಆಲದ ಮರದ ಪುಟ್ಟ ಪೊಟರೆಯೊಂದರಲ್ಲಿ ಇರಿಸುತ್ತಿದ್ದ. ಗ್ರಾಮಸ್ಥರು ಪೂಜೆಯ ನಂತರ ಮನೆಗೆ ಹಿಂತಿರುಗುವಾಗ ಇದನ್ನು ನೋಡಿ ಮನೆಗೆ ಹೋಗಿ, ಈಗ ಬೇಗ ಊಟವಾಗಲಿ, ನಮ್ಮ ಕತೆಗಾರ ಕರೆಯುತ್ತಿದ್ದಾನೆ ಎಂದು ಹೆಂಡತಿಗೆ ಹೇಳಿ ಅವಸರ ಮಾಡುತ್ತಿದ್ದರು. ಗುಡ್ಡದ ಹಿಂದಿನಿಂದ ಚಂದಿರನು ಮೇಲೆದ್ದು ಬರುತ್ತಲೂ ಹೆಂಗಸರು ಮಕ್ಕಳ ಸಮೇತವಾಗಿ ಎಲ್ಲರೂ ಮರದ ಕೆಳಗೆ ಬಂದು ಸೇರುತ್ತಿದ್ದರು. ಕತೆಗಾರ ಇನ್ನೂ ಹೊರಗೆ ಬರುತ್ತಿರಲಿಲ್ಲ. ಅವನು ಗರ್ಭಗುಡಿಯಲ್ಲಿ ದೇವಿಯ ಮುಂದೆ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತುಕೊಂಡಿರುತ್ತಿದ್ದನು. ತನ್ನ ಮನಸ್ಸಿಗೆ ಬಂದಷ್ಟು ಹೊತ್ತು ಹೀಗೆ ಕುಳಿತುಕೊಂಡಿದ್ದು ಹೊರಗೆ ಬಂದಾಗ ಅವನ ಹಣೆಯಲ್ಲಿ ವಿಭೂತಿ ಕುಂಕುಮಗಳು ಡಾಳಾಯಿಸುತ್ತಿದ್ದವು. ಬಂದವನು ದೇವಸ್ಥಾನದ ಮುಂದುಗಡೆ ಒಂದು ಹಾಸುಗಲ್ಲಿನ ಮೇಲೆ ತನ್ನ ಜಾಗದಲ್ಲಿ ಕುಳಿತುಕೊಳ್ಳುತ್ತಿದ್ದನು. ತನ್ನ ಕಥೆಯನ್ನು ಒಂದು ಪ್ರಶ್ನೆ ಕೇಳುವ ಮೂಲಕ ಪ್ರಾರಂಭಿಸುತ್ತಿದ್ದನು. ಅಸ್ಪಷ್ಟವಾಗಿ ದೂರದ ದಿಗಂತದ ಕಡೆಗೆ ಬೆರಳು ತೋರಿಸುತ್ತಾ, 1000 ವರ್ಷಗಳ ಹಿಂದೆ ಆ ದಿಕ್ಕಿನಲ್ಲಿ ಕಲ್ಲೊಂದನ್ನು ಎಸೆದಾಗ ಅಲ್ಲಿ ಏನಿತ್ತೆಂದು ಗೊತ್ತೇ ನಿಮಗೆ? ಈಗಿನ ಹಾಗೆ ಕಳೆ ಬೆಳೆದುಕೊಂಡ ಕತ್ತೆಗಳು ಹೊರಳಾಡುವ ವ್ಯರ್ಥ ಜಾಗವಲ್ಲ, ಬೂದಿಯ ಗುಂಡಿಯಲ್ಲ, ಅದು ರಾಜನೊಬ್ಬನ ರಾಜಧಾನಿಯಾಗಿತ್ತು. ರಾಜನು ಮುದಿಯನ ತಲೆಗೆ ಬಂದ ದಶರಥ, ವಿಕ್ರಮಾದಿತ್ಯ, ಅಶೋಕ ಅಥವಾ ಇನ್ನು ಯಾರಾದರೂ ಆಗಿರುತ್ತಿದ್ದರು. ರಾಜಧಾನಿಯು ಕಪಿಲ, ಕ್ರೀಡಾಪುರ ಅಥವಾ ಇನ್ನೇನಾದರೂ ಆಗಿರುತ್ತಿತ್ತು. ಹೀಗೆ ಪ್ರಾರಂಭಿಸಿದ ಮುದಿಯನು 3 ಗಂಟೆಗಳ ಕಾಲ ಅಸ್ಖಲಿತವಾಗಿ ತನ್ನ ವಾಕ್ಚರಿಯನ್ನು ಅರಿಯಬಿಡುತ್ತಿದ್ದನು. ಅಷ್ಟು ಹೊತ್ತಿಗೆ ಒಂದರ ಮೇಲೊಂದು ಇಟ್ಟಿಗೆ ಕುಳಿತು ರಾಜನ ಅರಮನೆ ಮೇಲೇರಿ ನಿಂತಿರುತ್ತಿತ್ತು. 100 ಜನ ಸಾಮಂತರಾಜರು, ಮಂತ್ರಿಗಳು, ವಂದಿ ಮಾದಗರು, ಪ್ರಜೆಗಳು ಕುಳಿತಿದ್ದ ವೈಭವದ ರಾಜಸ್ಥಾನವನ್ನು ವರ್ಣಿಸುವನು. ಅರಮನೆಯ ಇನ್ನೊಂದು ಭಾಗದಲ್ಲಿ ಪ್ರಪಂಚದ ಸಂಗೀತಗಾರರೆಲ್ಲರೂ ಒಟ್ಟಾಗಿ ಸೇರಿ ಆಡುತ್ತಿರುವವರು. ಅಂದು ಅವರು ಆಡಿದ ಆ ಎಲ್ಲ ಹಾಡುಗಳನ್ನು ನಂಬಿಯು ಮತ್ತೆ ತನ್ನ ಕಂಚಿನ ಕಂಠದಲ್ಲಿ ನೆರೆದವರೆದುರು ಹಾಡಿ ತೋರಿಸುವನು. ವಿವರವಾಗಿ ಕಣ್ಣಿಗೆ ಕಟ್ಟುವಂತೆ ಅರಮನೆಯ ಅಲಂಕೃತ ಗೋಡೆಗಳನ್ನು, ಅಲ್ಲಿ ಪೇರಿಸಿರುವ ಚಿತ್ರಗಳನ್ನು, ವಿಜಯದ ಸ್ಮಾರಕಗಳನ್ನು ವರ್ಣಿಸುವನು. ಮಹಾಕಾವ್ಯಗಳ ಪ್ರಮಾಣದಲ್ಲಿ ಎಣೆಯುವ ಕತೆಗಳೂ ಅವು. ಮೊದಲನೆಯ ದಿನ ಕತೆಯ ಪರಿಸರ ವಾತಾವರಣವನ್ನು ಮಾತ್ರ ಚಿತ್ರಿಸುವನು. ಕೇಳುಗರಿಗೆ ಕತೆಯ ಪಾತ್ರಗಳು ಯಾವುವು ಎಂದು ಸುಳಿವೇ ಸಿಗುತ್ತಿರಲಿಲ್ಲ. ಚಂದ್ರಮನು ಮೆಂಪಿ ಅರಣ್ಯಗಳ ಹಿಂದೆ ಮುಳುಗುತ್ತಲೂ ನಂಬಿಯು, ಗೆಳೆಯರೇ, ಇವತ್ತಿಗಿಷ್ಟು ಸಾಕು ಎಂದು ತಾಯಿ ಹೇಳುತ್ತಿರುವಳು ಎನ್ನುವನು. ಇದ್ದಕ್ಕಿದ್ದಂತೆ ಮೇಲೆದ್ದು ಒಳಗೆ ಹೋಗಿ ಮಲಗಿ ಜನರಿನ್ನೂ ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುತ್ತಾ ಮನೆಗಳಿಗೆ ಹೊರಟು ಹೋಗುವ ಮೊದಲೇ ಅವನಿಗೆ ಗಾಢ ನಿದ್ರೆ ಬಂದು ಬಿಟ್ಟಿರುವುದು. 2-3 ದಿನಗಳಾದ ಮೇಲೆ ಮತ್ತೆ ಮರದ ಪೊಟರೆಯಲ್ಲಿ ದೀಪ ಕಾಣಿಸುವುದು. ಹಾಗೆಯೇ ಮತ್ತೆ ಮತ್ತೆ ಶುಕ್ಲ ಪಕ್ಷ ಮುಗಿಯುವವರೆಗೂ ಮುಂದುವರಿಯುವುದು. ರಾಜರು, ವೀರಾಗ್ರೇಸರು, ಖಳನಾಯಕರು, ಅಪ್ಸರೆಯರಂತಹ ಸ್ತ್ರೀಯರು, ಮನುಷ್ಯ ರೂಪದ ದೇವತೆಗಳು, ಸಾಧು ಸಂತರು, ಕೊಲೆಗಡುಕರು ಎಲ್ಲರೂ ಆಲದ ಮರದ ಕೆಳಗೆ ಸೃಷ್ಟಿಯಾದ ಆ ಪ್ರಪಂಚದಲ್ಲಿ ಒಬ್ಬರನ್ನೊಬ್ಬರು ತಳ್ಳಿಕೊಂಡು ರಂಗಪ್ರವೇಶ ಮಾಡುವರು. ನಂಬಿಯ ಕಂಠಸ್ವರವು ಮನಮೋಹಕ ಲಯದೊಂದಿಗೆ ಏರಿಳಿಯುವುದು. ಶಾಂತವಾದ ನಿಗೂಢ ರಾತ್ರಿಯ ಆ ಸಮಯ, ಬೆಳದಿಂಗಳ ಬೆಳಕು ಎಲ್ಲವೂ ಸೇರಿ ಜನರು ಮಂತ್ರಮುಗ್ಧರಾಗುವರು. ಹಳ್ಳಿಗರು ನಂಬಿಯೊಂದಿಗೆ ನಗುವರು, ಅಳುವರು, ವೀರರನ್ನು ಆರಾಧಿಸುವರು, ಕಳರನ್ನು ಶಪಿಸುವರು, ಪಿತೂರಿಗಾರನು ಮೊದಮೊದಲು ಯಶಸ್ಸು ಕಂಡಾಗ ಗೊಣಗುಟ್ಟುವರು, ಕತೆ ಸುಖಾಂತವನ್ನು ಕಂಡಾಗ ಹೃತ್ಪೂರ್ವಕವಾಗಿ ದೇವರಿಗೆ ಪ್ರಾರ್ಥನೆ ಕೃತಜ್ಞತೆಗಳನ್ನು ಸಲ್ಲಿಸುವರು. ಕತೆ ಮುಗಿದ ಕೊನೆಯ ದಿನ ಇಡೀ ಜನಸಮೂಹವೇ ಗರ್ಭಗುಡಿಗೆ ಹೋಗಿ ದೇವಿಯ ಎದುರು ಸಾಷ್ಟಾಂಗ ಪ್ರಣಾಮ ಸಲ್ಲಿಸುವುದು. ಮುಂದಿನ ತಿಂಗಳು ಚಂದಿರನು ಗುಡ್ಡದ ಹಿಂದಿನಿಂದ ಮೇಲೇರುವ ಹೊತ್ತಿಗೆ ನಂಬಿಯು ಮತ್ತೊಂದು ಕಥೆಯೊಂದಿಗೆ ಸಿದ್ಧನಾಗಿರುವನು. ಅವನೆಂದಿಗೂ ಒಂದೇ ರೀತಿಯ ಕಥೆಯನ್ನು ಇನ್ನೊಮ್ಮೆ ಹೇಳುತ್ತಿರಲಿಲ್ಲ ಅಥವಾ ಅದೇ ಅದೇ ಜನರನ್ನು ತನ್ನ ಕತೆಗಳಲ್ಲಿ ತರುತ್ತಿರಲಿಲ್ಲ. ಹಾಗಾಗಿ ಹಳ್ಳಿಯವರೆಲ್ಲ ನಂಬಿ ಒಬ್ಬ ಪವಾಡ ಪುರುಷನೆಂದು ಪರಿಗಣಿಸುತ್ತಿದ್ದರು. ಅವನ ಜಾಣ್ಮೆಯ ನುಡಿಗಳನ್ನು ಉಲ್ಲೇಖಿಸುತ್ತಿದ್ದರು. ಒಟ್ಟಿನಲ್ಲಿ ಅವರು ಅವನ ಕಥೆಗಳಿಂದಾಗಿ ತಮ್ಮದೇ ಆದ ಒಂದು ಪರವಶತೆಯ ಸ್ಥಿತಿಯಲ್ಲಿ ಬದುಕುತ್ತಿದ್ದರು. ಉಳಿದೆಲ್ಲ ವಿಚಾರಗಳಲ್ಲೂ ತಮ್ಮ ಜೀವನ ಕಷ್ಟಕರ ಮತ್ತು ರಸವಿಹೀನವಾಗಿದ್ದರೂ ಸಹ. ಹಾಗಿದ್ದರೂ ಅದು ವರ್ಷ ವರ್ಷಗಳವರೆಗೆ ಹೀಗೆಯೇ ನಡೆಯಿತು. ಒಂದು ಶುಕ್ಲ ಪಕ್ಷದಲ್ಲಿ ಅವನು ಮರದ ಪೊಟರೆಯಲ್ಲಿ ದೀಪವನ್ನಿರಿಸಿದ. ಜನರೆಲ್ಲರೂ ಬಂದರು. ಮುದುಕನು ತನ್ನ ಜಾಗದಲ್ಲಿ ಕುಳಿತು ಕಥೆಯನ್ನು ಆರಂಭಿಸಿದ. ರಾಜ ವಿಕ್ರಮಾದಿತ್ಯನು ಬದುಕಿದ್ದಾಗ ಅವನ ಮಂತ್ರಿಯು ಎಂದು ಹೇಳಿ ನಿಲ್ಲಿಸಿದ. ಅವನಿಗೆ ಅದಕ್ಕಿಂತ ಮುಂದೆ ಹೋಗಲಾಗಲಿಲ್ಲ. ಇನ್ನೊಂದೇ ಪ್ರಾರಂಭವನ್ನು ಮಾಡಿದ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ ಎಂದು ಹೇಳಿ ಮತ್ತೊಮ್ಮೆ ಅದನ್ನೇ ಹೇಳಿದ. ಅನಂತರ ಅವನ ಮಾತು ಕ್ಷೀಣಿಸಿತು. ಅಸ್ಪಷ್ಟವಾಗಿ ಏನನ್ನೋ ಒಟಗುಟ್ಟುತ್ತಿರುವಂತೆ ಕೇಳಿಸತೊಡಗಿತು. ಆರ್ತತೆಯಿಂದ ಅವನು, ನನಗೇನಾಗಿದೆ ಇಂದು? ಹೇ ತಾಯಿ, ಜಗನ್ಮಾತೆ, ನಾನೇಕೆ ಎಡವುತ್ತಿರುವೆ, ತಡವರಿಸುತ್ತಿರುವೆ? ನನಗೆ ಕತೆ ಗೊತ್ತಿದೆ. ಇದೇ ಕ್ಷಣಕಾಲ ಮುಂಚೆ ಇಡೀ ಕತೆ ನೆನಪಿತ್ತು. ಯಾವುದರ ಬಗ್ಗೆ ಅದು? ಏನಾಯಿತು? ನನಗೆ ಅರ್ಥವಾಗುತ್ತಿಲ್ಲವಲ್ಲ.
ಎಂದು ಗೋಳಾಡಿದ. ತಡವರಿಸುತ್ತಿದ್ದ ಅವನು ಅದೆಷ್ಟು ದಯನೀಯವಾಗಿ ಕಂಡನೆಂದರೆ ನೆರೆದಿದ್ದ ಜನರು ತಾಳ್ಮೆ ತಪ್ಪುವ ಬದಲು ನಿಧಾನವಾಗಿ ಜ್ಞಾಪಿಸಿಕೊಂಡು ಹೇಳಿ, ಬಹುಶಃ ನಿಮಗೆ ಆಯಾಸವಾಗಿರಬಹುದು ಎಂದು ಅನುನಯಿಸಲು ಯತ್ನಿಸಿದರು. ಸಾಕು, ನಿಲ್ಲಿಸಿ ಎಂದು ಅವನು ಕೂಗಿದ. ನಾನು ಸುಸ್ತಾಗಿರುವವನೇ? ಸ್ವಲ್ಪ ತಾಳಿ, ಈಗಲೇ ನಿಮಗೆ ಕಥೆಯನ್ನು ಹೇಳುತ್ತೇನೆ. ಇದರ ನಂತರ ಗಂಭೀರ ಮೌನ. ತವಕ ಪಡುತ್ತಿದ್ದ ಮುಖಗಳು ಅವನನ್ನೇ ನೋಡುತ್ತಿದ್ದವು. ನನ್ ಕಡೆಗೆ ನೋಡ್ಬೇಡಿ ಎಂದು ಅವನು ರೇಗಿದ. ಯಾರೋ ಅವನಿಗೆ ಒಂದು ಬಟ್ಟಲಿನಲ್ಲಿ ಹಾಲನ್ನು ತಂದುಕೊಟ್ಟರು. ಎಲ್ಲರೂ ತಾಳ್ಮೆಯಿಂದ ಕಾದರು. ಜನರಿಗೆ ಇದೊಂದು ಹೊಸ ಅನುಭವ. ಕೆಲವರು ಗಟ್ಟಿಯಾಗಿಯೇ ಸಹಾನುಭೂತಿ ಸೂಚಿಸಿದರು. ಇನ್ನು ಕೆಲವರು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳತೊಡಗಿದರು. ಗುಂಪಿನ ಹಿಂದೆ ಅಂಚಿನಲ್ಲಿದ್ದವರು ನಿಶಬ್ದವಾಗಿ ಎದ್ದು ಹೊರಟರು. ಕ್ರಮೇಣ ಮಧ್ಯರಾತ್ರಿಯಾಗುವ ಹೊತ್ತಿಗೆ ಇತರರು ಅವರ ಮೇಲ್ಪಂಕ್ತಿಯನ್ನು ಅನುಸರಿಸಿದರು. ನಂಬಿಯು ಗಾಢ ಚಿಂತನೆಯಲ್ಲಿ ತಲೆ ತಗ್ಗಿಸಿ ನೆಲವನ್ನೇ ನೋಡುತ್ತಾ ಕುಳಿತಿದ್ದನು. ಮೊದಲ ಬಾರಿಗೆ ತಾನು ಮುದುಕನಾಗಿರುವನು ಎಂದು ಅವನಿಗೆ ಮನವರಿಕೆಯಾಯಿತು. ಇನ್ನು ಮುಂದೆ ಎಂದೆಂದಿಗೂ ತಾನು ತನ್ನ ಯೋಚನೆಗಳನ್ನು ನಿಯಂತ್ರಿಸಿಕೊಂಡು ಅವುಗಳನ್ನು ಸುಸಂಬದ್ಧವಾಗಿ ಅಭಿವ್ಯಕ್ತಿಸಲಾರನೆಂದು ಅನಿಸಿತು. ಅವನು ತಲೆ ಎತ್ತಿ ನೋಡಿದ. ತನ್ನ ಸ್ನೇಹಿತನಾದ ಕಮ್ಮಾರ ಮರಿ ಎಂಬುವನ ಹೊರತಾಗಿ ಉಳಿದವರೆಲ್ಲರೂ ಹೊರಟು ಹೋಗಿದ್ದರು. ಮರಿ, ನೀನು ಏಕೆ ಹೋಗಲಿಲ್ಲ? ಮರಿ ಉಳಿದವರ ಪರವಾಗಿ ಕ್ಷಮೆ ಯಾಚಿಸುತ್ತಾ, ನಿಮಗೆ ಆಯಾಸವನ್ನುಂಟು ಮಾಡಬಾರದು ಎಂದು ಅವರು ಹೊರಟು ಹೋಗಿದ್ದಾರೆ ಎಂದನು. ನಂಬಿ ಮೇಲೆದ್ದು ನಿಂತನು. ನೀನು ಹೇಳಿದ್ದು ಸರಿ. ನಾಳೆ ನಾನು ಇವತ್ತಿನದ್ದನ್ನು ಹೇಳುತ್ತೇನೆ. ವಯಸ್ಸಾಯ್ತಪ್ಪ, ವಯಸ್ಸು. ನನ್ನ ವಯಸ್ಸೆಷ್ಟು? ಇದ್ದಕ್ಕಿದ್ದ ಹಾಗೆ ಬಂದು ಬಿಟ್ಟಿದೆ. ತನ್ನ ತಲೆಯನ್ನು ತೋರಿಸಿ ಹೇಳಿದನು. ಇದು ಹೇಳ್ತಾ ಇದೆ, ಮುದಿಯ ಮೂರ್ಖ, ಇನ್ಮುಂದೆ ನಾನು ನಿನ್ನ ಸೇವಕ ಎಂದುಕೊಳ್ಬೇಡ, ನೀನೇ ನನ್ನ ಸೇವಕ ಎಂದು. ಇದು ಅವಿಧೇಯವಾಗಿ ಬಿಟ್ಟಿದೆ, ವಿಶ್ವಾಸಘಾತಕನಾಗಿ ಕೈಕೊಟ್ಟಿದೆ. ಅವನು ಮಾರನೆಯ ದಿನ ಮತ್ತೆ ಮರದ ಪೊಟರೆಯಲ್ಲಿ ದೀಪವನ್ನು ಹಚ್ಚಿ ಇಟ್ಟನು. ಜನಸಮುದಾಯ ವಿಶ್ವಸನೀಯವಾಗಿ ಮತ್ತೆ ಆಲದ ಮರದ ಕೆಳಗೆ ಸೇರಿತು. ನಂಬಿಯು ಇಡೀ ದಿನ ಧ್ಯಾನದಲ್ಲಿ ಕಳೆದಿದ್ದನು. ನನ್ನನ್ನು ಕೈ ಬಿಡಬೇಡ ತಾಯೇ ಎಂದು ಎದೆಯಾಂತರಾಳದಿಂದ ದೇವಿಯನ್ನು ಪ್ರಾರ್ಥಿಸುತ್ತಲೇ ಇದ್ದನು. ಈಗ ಕಥೆಯನ್ನು ಆರಂಭಿಸಿದನು. ಒಂದು ಗಂಟೆ ಕಾಲ ಅಸಲ್ ಕತೆ ವಾಣಿಯಾಗಿ ಎಲ್ಲೂ ನಿಲ್ಲದೆ ಮುಂದುವರೆದನು. ಅವನ ಮನಸ್ಸು ಅದೆಷ್ಟು ಹಗುರವಾಯಿತು ಎಂದರೆ ಕಥೆಯ ನಡುವೆಯೇ, ಓ ಸ್ನೇಹಿತರೆ, ತಾಯಿ ಯಾವಾಗಲೂ ಕರುಣಾಮಯಿ, ನಾನು ಮೂರ್ಖನಂತೆ ಎದುರುಬಿಟ್ಟಿದ್ದೆ ಎಂದು ಹೇಳಿ ಮತ್ತೆ ಕಥೆಯನ್ನು ಮುಂದುವರಿಸಿದನು. ಕೆಲವೇ ನಿಮಿಷಗಳಲ್ಲಿ ಅವನ ವಾಕ್ಚರಿ ಒಣಗಿ ಹೋಯಿತು. ಬಹುವಾಗಿ ಕಷ್ಟಪಟ್ಟನು. ಅನಂತರ ಅನಂತರ ಮುಂದೇನಾಯಿತು? ಮಾತು ಬಾರದೆ ತೊದಲತೊಡಗಿದನು. ಅನಂತರ ಒಂದು ಗಂಟೆ ಕಾಲ ಸಂಪೂರ್ಣ ಮೌನ. ಜನರು ಏನೂ ಮಾತನಾಡದೆ ಎದ್ದು ಮನೆಗಳಿಗೆ ಹೊರಟು ಹೋದರು. ಮುದುಕನು ಕಲ್ಲು ಹಾಸಿನ ಮೇಲೆ ಧ್ಯಾನಿಸುತ್ತಾ ಬೆಳಗಿನ ಕೋಳಿ ಕೂಗುವವರೆಗೂ ಕುಳಿತಿದ್ದನು. ಅದಕ್ಕಾಗಿ ನಾನು ಅವರನ್ನು ನಿಂದಿಸಲಾರೆ ಎಂದು ತನ್ನಷ್ಟಕ್ಕೆ ತಾನೇ ಗೊಣಗಿಕೊಂಡನು. ಇಡೀ ರಾತ್ರಿ ಅವರು ಇಲ್ಲೇ ಮಂಕಾಗಿ ಕುಳಿತಿರುವುದಕ್ಕಾಗುತ್ತದೆಯೇ ಎಂದು 2 ದಿನಗಳ ನಂತರ ಅವನು ಕಥೆಯ ಮುಂದಿನ ಭಾಗವನ್ನು ಹೇಳಿದನಾದರೂ ಅದು ಸಹ ಕೆಲವೇ ನಿಮಿಷಗಳದ್ದಾಗಿತ್ತು.
ಇಲ್ಲಿಂದ ಮುಂದೆ ಜನರ ಸಂಖ್ಯೆ ಕುಂಠಿತವಾಗತೊಡಗಿತು. ಪೊಟರೆಯಲ್ಲಿನ ದೀಪವನ್ನು ಗಮನಿಸುವವರು ಕಡಿಮೆಯಾದರು. ಅಂತವರು ಸಹ ಬಿಡಬಾರದ ಕರ್ತವ್ಯ ಎನ್ನುವ ಹಾಗೆ ಬರುತ್ತಿದ್ದರು. ಈ ಜಗ್ಗಾಟವನ್ನು ಇನ್ನೂ ಹೆಚ್ಚು ಎಳೆದಾಡುವುದು ಪ್ರಯೋಜನವಿಲ್ಲದ್ದು ಎಂದು ನಂಬಿಗೆ ಮನವರಿಕೆಯಾಯಿತು. ಅವನು ಕತೆಯನ್ನು ಓಡಿಸಿಕೊಂಡು ಹೋಗಿ ಬೇಗನೆ ಅಕ್ಪಕ್ವವಾಗಿ ಕೊನೆಗೊಳಿಸಿಬಿಟ್ಟನು. ಏನಾಗುತ್ತಿದೆ ಎಂಬುದು ಅವನಿಗೆ ಮನದಟ್ಟಾಯಿತು. ತನ್ನ ಸೋಲಿನ ಚಿಂತೆಯಲ್ಲಿ ಅವನು ಜರ್ಜರಿತನಾದನು. ವರ್ಷಗಳ ಹಿಂದೆಯೇ ನಾನು ಸತ್ತು ಹೋಗಿದ್ದರೆ ಸುಖವಾಗಿರುತ್ತಿದ್ದೇನೋ ಏನೋ ಎಂದು ತನಗೆ ತಾನೇ ಹೇಳಿಕೊಂಡ. ತಾಯಿ, ನನ್ನನ್ನೇಕೆ ಮೂಕನನ್ನಾಗಿಸಿದೆ ಎಂದು ಅವನ ಹೃದಯ ಅರ್ಥವಾಗಿ ಮೊರೆಯಿತು. ಗರ್ಭಗುಡಿಯೊಳಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡನು. ಆಹಾರವಿಲ್ಲದೆ ಸೊರಗಿದನು. ಆದರೂ ದಿನದ ಬಹುಭಾಗ ನಿಶ್ಚಲವಾಗಿ ಕುಳಿತು ಧ್ಯಾನಸ್ಥನಾಗಿರುತ್ತಿದ್ದನು. ಮುಂದಿನ ಶುಕ್ಲ ಪಕ್ಷದ ಚಂದ್ರಮನು ಗುಡ್ಡದ ಮೇಲೆ ಕಾಣಿಸಿಕೊಂಡಾಗ ನಂಬಿಯು ಪೊಟರೆಯಲ್ಲಿ ದೀಪವನ್ನು ಹಚ್ಚಿ ಬೆಳಗಿಸಿದನು. ಹಳ್ಳಿಯವರು ಮನೆಗೆ ಹಿಂತಿರುಗುವಾಗ ಅದನ್ನು ನೋಡಿದರು. ಆದರೆ ಕೆಲವೇ ಕೆಲವರು ರಾತ್ರಿ ಮತ್ತೆ ಹಾಜರಾದರು. ಮುದುಕನು ಉಳಿದವರೆಲ್ಲ ಎಲ್ಲಿ ಎಂದು ಕೇಳಿದನು. ಅವರಿಗಾಗಿ ಸ್ವಲ್ಪ ಕಾಯೋಣ ಎಂದು ಕಾದನು. ಚಂದ್ರನು ಮೇಲಕ್ಕೇರಿದನು. ಅವನೆದುರಿಗೆ ಕೈ ಬೆರಳಿನಷ್ಟು ಜನ ತಾಳ್ಮೆಯಿಂದ ಕಾದರು. ಅನಂತರ, ನಾನು ಇವತ್ತು ನಿಮಗೆ ಕಥೆಯನ್ನು ಹೇಳುವುದಿಲ್ಲ. ಇಡೀ ಹಳ್ಳಿಯ ಜನ ಇಲ್ಲಿ ಬಂದು ನೆರೆಯದೆ ನಾಳೆಯೂ ಸಹ ನಾನು ಹೇಳುವುದಿಲ್ಲ. ಅದೊಂದು ದೊಡ್ಡ ಕತೆ, ಪ್ರತಿಯೊಬ್ಬರೂ ಅದನ್ನು ಕೇಳಲೇಬೇಕು ಎಂದು ನನ್ನ ಅಪೇಕ್ಷೆ ಎಂದನು. ಮಾರನೆಯ ದಿನ ಮುದುಕನು ತಾನೇ ಹಳ್ಳಿಯ ಬೀದಿ ಬೀದಿಗಳಲ್ಲಿ ಮೇಲಕ್ಕೂ ಕೆಳಕ್ಕೂ ತಿರುಗಿ, ನಾನು ಅತ್ಯಂತ ಅಚ್ಚರಿಯ ಕಥೆಯೊಂದನ್ನು ಇವತ್ತು ರಾತ್ರಿ ಹೇಳಲಿದ್ದೇನೆ, ಒಬ್ಬರೂ ತಪ್ಪದಂತೆ ಎಲ್ಲರೂ ಬನ್ನಿ, ತಪ್ಪಿಸಿಕೊಳ್ಳಬೇಡಿ ಎಂದು ಗಟ್ಟಿಯಾಗಿ ಕೂಗಿ ಹೇಳಿದನು. ಅವನು ಹೀಗೆ ತಾನೇ ಬಂದು ಮನವಿ ಮಾಡಿದ್ದು ಮಹತ್ತರ ಪರಿಣಾಮವನ್ನುಂಟು ಮಾಡಿತು. ರಾತ್ರಿ ಆಲದ ಮರದ ಕೆಳಗೆ ಜನರ ದೊಡ್ಡ ಗುಂಪೇ ಸೇರಿತು. ಕತೆಗಾರನಿಗೆ ಅವನ ಶಕ್ತಿ ಹಿಂತಿರುಗುವುದು ಅವರೆಲ್ಲರಿಗೂ ಸಂತೋಷವಾಗಿತ್ತು. ಎಲ್ಲರೂ ಬಂದು ಕುಳಿತುಕೊಂಡ ಮೇಲೆ ದೇಗುಲದಿಂದ ಹೊರಗೆ ಬಂದ ನಂಬಿಯು ಹೇಳಿದನು, ಶಕ್ತಿಯನ್ನು ಕೊಡುವವಳು ತಾಯಿಯೇ, ಹಿಂದಕ್ಕೆ ತೆಗೆದುಕೊಳ್ಳುವವಳು ತಾಯಿಯೇ. ಈ ನಂಬಿ ಕೇವಲ ಒಬ್ಬ ಅರಳು ಮರಳು ಇದ್ದ ವ್ಯಕ್ತಿ ಅಷ್ಟೇ. ತಾಯಿ ಏನನ್ನಾದರೂ ಹೇಳಲು ಬಯಸಿದರೆ ಮಾತ್ರ ಅವನು ಮಾತನಾಡಬಲ್ಲ, ಇಲ್ಲವಾದರೆ ಅವನು ಮೂಕನಾಗಿ ಬಿಡುತ್ತಾನೆ. ಮಲ್ಲಿಗೆಯು ತನ್ನ ಪರಿಮಳವನ್ನು ಕಳೆದುಕೊಂಡ ಮೇಲೆ ಅದರಿಂದೇನು ಪ್ರಯೋಜನ? ಎಣ್ಣೆಯೆಲ್ಲ ತೀರಿದ ಮೇಲೆ ದೀಪದಿಂದೇನು ಪ್ರಯೋಜನ? ದೇವಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ. ಇದೇ ಈ ಭೂಮಿಯ ಮೇಲಿನ ನನ್ನ ಕೊಟ್ಟ ಕೊನೆಯ ಮಾತು. ಇದೇ ನನ್ನ ದೊಡ್ಡ ಕತೆ. ಅನಂತರ ಅವನು ಎದ್ದು ಗರ್ಭಗುಡಿಯೊಳಗೆ ಹೋದನು. ಅವನು ಹೇಳಿದ್ದು ಏನು ಎಂದು ಯಾರಿಗೂ ಅರ್ಥವಾಗಲಿಲ್ಲ. ಅವರೆಲ್ಲ ಸಾಕಪ್ಪ ಎನಿಸುವವರೆಗೂ ಅಲ್ಲೇ ಕುಳಿತಿದ್ದರು. ಆಮೇಲೆ ಅವರಲ್ಲಿ ಕೆಲವರು ಮೇಲಕ್ಕೆದ್ದು ಗರ್ಭಗುಡಿಯ ಬಳಿ ಹೋದರು. ಅಲ್ಲಿ ಕತೆಗಾರನು ಕಣ್ಣು ಮುಚ್ಚಿ ಕುಳಿತಿದ್ದನು. ನೀನು ನಮಗೆ ಕತೆ ಹೇಳುವುದಿಲ್ಲವೇ ಎಂದು ಅವರು ಕೇಳಿದರು. ಅವನು ಕಣ್ತೆರೆದು ಅವರನ್ನು ನೋಡಿ ತಲೆ ಅಲ್ಲಾಡಿಸಿ ಬಿಟ್ಟನು. ತನ್ನ ಮಾತು ಮುಗಿಯಿತೆಂದು ಕೈ ಸನ್ನೆ ಮಾಡಿ ತೋರಿಸಿದನು. ಅಂದಿನಿಂದ ಹಸಿವೆಯಾದಾಗ ಅವನು ಯಾವುದೋ ಒಂದು ಗುಡಿಸಲೊಳಗೆ ಹೋಗಿ ಅವರ ಜೊತೆಗೆ ಊಟಕ್ಕೆ ಕೂರುವವನು. ಊಟವಾದ ಮೇಲೆ ಮೌನವಾಗಿ ಅಲ್ಲಿಂದ ಹೊರಡುವವನು. ಸಹಮಾನವರಿಂದ ಇದಕ್ಕಿಂತ ಹೆಚ್ಚಿಗೆ ಅವನು ಬಯಸುವುದು ಏನೂ ಇರಲಿಲ್ಲ.
ಅವನ ಜೀವನದ ಉಳಿದ ಭಾಗವು ಒಂದು ಅವಿಚ್ಛಿನ್ನವೂ ಪರಿಪೂರ್ಣವೂ ಆದ ದಿವ್ಯ ಮೌನವಾಗಿದ್ದಿತು. ಇಲ್ಲಿಗೆ ಆಲದ ಮರದ ಕೆಳಗೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.